ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಿದ್ದೆ ಮಾಡಿ, ನನಗೆ ನಿದ್ದೆ ಮಾಡಿಲ್ಲ.
ನಿಮ್ಮದು ಫೋಟೋ ತಗೊಂಡಾಯ್ತಾ? ನೀವು ಫೋಟೋ ತಗೊಂಡಾಯ್ತಾ?
ಕಾಲಮ್ ಹೋಗುತ್ತೆ. ನೋ ಅಂತ ಹಾಕ್ಬಿಟ್ರೆ ಮುಂದಕ್ಕೆ ಸಬ್ಮಿಟ್ ತಗೊಳ್ಳಲ್ಲ ಸರ್. ಪುಷ್ಪಲತಾ ಅವರು ಇಲ್ಲ, ಕೆಲಸ ಮಾಡ್ತಾ ಇಲ್ಲ, ಮನೇಲಿ ಇರ್ತಾರೆ. ವರ್ಕಲ್ಲಿ ಇದ್ದಾರೆ ಸರ್? ಪುಷ್ಪಲತಾ ಇದ್ದಾರೆ ಸರ್?
ಅವರೇ ಜಾಸ್ತಿ
ಇದ್ದಾರಾ?
ಹೆಂಗಸ್ರನ್ನ ನೀವು ಕೆಲ್ಸಿಲ್ಲ ಅಂತ ಹೆಂಗೆ?
ಬಿ ಎಸ್ ಅವರೇ, ಒಂಚೂರು ಹಿಂದ್ಗಡೆ ನಿಂತು ನಿಂತು ಪಕ್ಕ ನಿಂತು. ಮೇಡಮ್ ಅವರೇ, ಪಕ್ಕ ಬನ್ನಿ ಮೇಡಮ್. ಬನ್ನಿ, ಕ್ಲೋಸ್ ಆಗಿ.
ನಮ್ಮ ಏನು ಸರ್ವೆ ಮಾಡ್ತಾ ಇದ್ದೀರಿ, ಆ ಸರ್ವೆ ತಪ್ಪಾಗಿ ಬರ್ತಾ ಇದೆ, ತಾವು ಬಂದು ಸರ್ ಸರಿಪಡಿಸ್ಕೊಡ್ಬೇಕು ಅಂತ ನಾವು ಅವ್ರನ್ನ ಮನವಿ ಮಾಡಿದಾಗ ಬಿ ಒ ಅವರು ಮತ್ತು ನಮ್ಮ ತಹಸೀಲ್ದಾರ್ರವರು, ಬಿ ಆರ್ ಸಿ ಅವರು, ಅವ್ರ ಟೀಮು ಈ ಒಂದು ಬೈರಾಪುರ ಮಾದಿಗರಿಗೆ ಬಂದು ಏನು ಸಮಸ್ಯೆ ಇದೆ ಅಂತ ನಮ್ಮನ್ನು ಜನರನ್ನ ಕೇಳಿ, ನಾವು ಕೂಡ ನಿನ್ನೆ ಮೊನ್ನೆ ಎಲ್ಲ ಸರ್ವೆ ಮಾಡೋಕ್ಕೆ ಎರಡು ಮೂರು ದಿನಗಳಿಂದ ಬಂದಿಲ್ಲ ಅಂತ ಕೂಡ ಅವ್ರನ್ನ ನಾವು ಮನವಿ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ಒಂಬತ್ತು ಗಂಟೆಗೆ ಸರಿಯಾಗಿ ಬೈರಾಪುರ ಗ್ರಾಮಕ್ಕೆ ಬಂದು ಏನು ಸಣ್ಣ ಮಕ್ಕಳನ್ನು ಸೇರ್ಪಡೆ ಸೇರಿಸ್ಕೋಬಾರ್ದು ಅಂತ ಕಾಲಮ್ನಲ್ಲಿತ್ತು, ಅದನ್ನು ಇದುವರೆಗೂ ಇಲ್ಲಿ ಕೂತ್ಕೊಂಡು ದಲಿತರ ಕಾಲೋನಿಲಿ ಕೂತ್ಕೊಂಡು ಅದನ್ನು ಸರಿಪಡಿಸಿ ಈ ಜನರಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಊರಿನ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಜೊತೆಗೆ ಏನು ಇಡೀ ತಾಲೂಕಿನಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ತಾಲೂಕಿನಲ್ಲಿರ್ಬೋದು, ಇದೇ ರೀತಿಯಾಗಿ ಯಾವುದೇ ಜನಾಂಗದವ್ರಿಗೂ ಕೂಡ ಅನ್ಯಾಯ ಆಗಬಾರ್ದು. ಲೆಫ್ಟ್ ಇರ್ಬೋದು, ರೈಟ್ ಇರ್ಬೋದು, ಒಕ್ಕಲಿಗರಿರ್ಬೋದು, ಕುರುಬರು ಇರ್ಬೋದು, ಕುಂಬಾರರು ಇರ್ಬೋದು, ನಮ್ಮ ಜನಾಂಗದವರಾಗಿರ್ಬೋದು, ಇವ್ರಿಗೆ ಅನ್ಯಾಯ ಆಗಬಾರ್ದು. ಸಣ್ಣ ಮಕ್ಕಳನ್ನು ಕೂಡ ಸೇರಿಸ್ಕೊಂಡು ಯಾವ್ಯಾವ ಜನಕ್ಕೆ ಏನೇನು ಜನಸಂಖ್ಯೆ ಇದೆ ಆ ಜನಸಂಖ್ಯೆನ ನಿಖರವಾಗಿ ಮಾಹಿತಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ತಹಸೀಲ್ದಾರ್ ಸಾಹೇಬರು ಜಿಲ್ಲಾಧಿಕಾರಿಗಳಿಗೂ ಕೂಡ ದೂರವಾಣಿ ಮುಖಾಂತರ ಮಾತಾಡಿ ಇದು ಸರಿಪಡಿಸ್ತೀವಿ ನಾವು ಇಲ್ಲಿ ಕೂತ್ಕೊಂಡು ಅಂತ ನಮ್ಮ ಬಿ ಒ ಅವರು, ತಹಸೀಲ್ದಾರ್ರವರು ಕೂಡ ಮಾತಾಡಿದರು. ಅದೇ ರೀತಿಯಾಗಿ ಈ ಕ್ಷೇತ್ರದ ಡಾಕ್ಟರ್ ತಿಮ್ಮಯ್ಯ ಸಾಹೇಬರು ಕೂಡ ಎಮ್ ಎಲ್ ಸಿ ಅವರು, ನಾನು ಡಿ ಸಿ ಅವ್ರಿಗೆ ನಾನು ತಿಳಿಸ್ತೀನಿ, ಡಿ ಸಿ ಅವರು ಸರ್ಕಾರಕ್ಕೆ ತಿಳಿಸ್ತಾರೆ, ಸರ್ಕಾರದಿಂದ ಗ್ಯಾರಂಟಿಯಾಗಿ ಅದು ಕ್ಲಿಯರಿಂಗ್ಸ್ ಬರುತ್ತೆ ಅನ್ನೋದನ್ನು ಕೂಡ ಹೇಳಿದರು. ಅದೇ ರೀತಿಯಾಗಿ ನಮ್ಮ ದಂಡಾಧಿಕಾರಿಗಳಿಗೂ ಕೂಡ ಅವರು ತಿಳಿ ಮುಖ್ಯ ಎಮ್ ಎಲ್ ಎ ಅವರು ತಿಳಿಸಿದ್ರು. ಅದೇ ರೀತಿಯಾಗಿ ಇವತ್ತು ಈ ಕಾರ್ಯಕ್ರಮ ಸಕ್ಸಸ್ ಆಗೋಕ್ಕೆ ತಹಸೀಲ್ದಾರರೇ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾಕಪ್ಪ ಅಂತ ಅಂದರೆ ಅವ್ರಿಗೆ ಇವತ್ತು ಎಸ್ ಎಲ್ ಸಿ ಪೇಪರ್ ಕೂಡ ಇತ್ತು, ಪಿ ಯು ಸಿದು. ಮರಯ್ಯನವರೇ, ನಾನು ಪಿ ಯು ಸಿಗೆ ಹೋಗಿ ಕ್ವಶನ್ ಪೇಪರ್ ಕೊಟ್ಟು ತಕ್ಷಣ ನಿಮ್ಮ ಕಾಲೋನಿಗೆ ಬರ್ತೀನಿ ಅನ್ನೋದನ್ನು ಕೂಡ ಹೇಳಿದರು. ಅದೇ ರೀತಿಯಾಗಿ ಬಂದು ಇವತ್ತು ಮಾಡಿಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ತಾಲೂಕಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆಯೂ ಇದೇ ರೀತಿ ನಡೀಲಿ ಅಂತ ದೂರವಾಣಿ ಮುಖಾಂತರ ತಾವು ಎಲ್ಲ ಕಡೆಯೂ ತಿಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಹೇಳಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
Thank you. Aadhaar based addition ಏನಿತ್ತು, ಆಧಾರ್ ಮೂಲಕ ನಮ್ಮ ಸರ್ವೇನಲ್ಲಿ ಸೇರ್ ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಆಧಾರ್ ಇಲ್ದಲೇ ಇರುವಂಥ ಮಕ್ಕಳನ್ನು ಕೂಡ ಸೇರ್ಪಡೆ ಮಾಡಲಿಕ್ಕೆ ಆ್ಯಪ್ನಲ್ಲಿ ಅವಕಾಶ ಇದೆ. ಸೊ ಆ ಥರದ್ದನ್ನು ಕೂಡ ನಾವಿವತ್ತು ಹುಡುಕಿ ಅದನ್ನು ಸೇರ್ಪಡೆ ಮಾಡಿದ್ದೀವಿ. ಮೊದಲನೇದಾಗಿ ಈ ಸಮಸ್ಯೆ ಬೇರೆಲ್ಲೂ ಕಂಡು ಬರಲಿಲ್ಲ, ಮರೈನೂರು ನಮ್ಮ ಗಮನಕ್ಕೆ ತಂದರು. ನಿನ್ನೆ ಗಮನಕ್ಕೆ ತಂದ ಸಂದರ್ಭದಲ್ಲಿ ಇವತ್ತು ನಾವು ನಮ್ಮೆಲ್ಲ ಮಾಸ್ಟರ್ ಟ್ರೈನಿಂಗ್ಸ್ ಅವರ ಸಹಾಯ ಪಡ್ಕೊಂಡು ಅದನ್ನು ಹುಡುಕಿ ಸೇರಿಸಿದ್ದೀವಿ. ಈಗ ಮುಂದೆ ನಾವೆಲ್ಲ ತಾಲೂಕಿನಲ್ಲಿ ಕೂಡ ಈ ಮಾಹಿತಿಯನ್ನು ಅವರಿಗೆ ಹಂಚ್ಕೊತೀವಿ. ಎಲ್ಲೇ ಯಾವುದೇ ಗ್ರಾಮದಲ್ಲಿ ಯಾವುದೇ ಒಂದು ಕುಟುಂಬ ಈ ಸರ್ವೆಯಿಂದ ಹೊರಗೆ ಉಳಿಬಾರ್ದು. ಏನು ನಾಗಮೋಹನ್ ದಾಸ್ ಮಾನ್ಯರು ಜಸ್ಟಿಸ್ರವರು ಏನು ಹೇಳಿದ್ದಾರೆ, ಅವರ ಒಂದು ವರದಿ ಅನ್ವಯ ನ್ಯಾಯಯುತವಾಗಿ ಮತ್ತು ಪ್ರಾಮಾಣಿಕವಾಗಿ ನಿಖರವಾಗಿ ಈ ಸರ್ವೆ ದಾಖಲೆಗಳನ್ನು ನಾವು ದಾಖಲಿಸ್ತೀವಿ ಆಪ್ ಮೂಲಕ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you.
ಈ ದೃಢಿ ದೃಢೀಕರಣ ಪತ್ರನ ಕರೆಕ್ಟಾಗಿ ಬರೆದಿದ್ದಾರೋ ಇಲ್ವೋ ಅಂತ ನಮಗೆ ಮಾಹಿತಿ ಬೇಕು. ಇದು ನಮಗೂ ಕೂಡ ಕೊಡಬೇಕು. ಇದು ಸೈನ್ ಹಾಕ್ಸ್ಕೊಂಬಿಟ್ಟು ನೀವೇ ತಗೊಟ್ಟೋಗ್ಬಿಟ್ರೆ
ಅಲ್ಲ, ಈ ದೃಢೀಕರಣ ಪತ್ರ ಏನಿದೆ ಅಂತಂದರೆ ನೋಡಿ, ನಾನು ಸದರಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದು ಅಂದರೆ ನೀವು ನಮ್ಮ ಜೊತೆ ಇದ್ರಿ, ನನ್ನ ಕುಟುಂಬದ ಪರವಾಗಿ ಮಾಹಿತಿಯನ್ನು ಒದಗಿಸಿರುತ್ತೇನೆ.
ಹ್ಞೂ ಹ್ಞೂ
ಸಮೀಕ್ಷೆಯಲ್ಲಿ ನೀಡಿರುವ ಸಂಪೂರ್ಣ ಮಾಹಿತಿಯನ್ನು ಗಣತಿದಾರರು ನನಗೆ ಓದಿ ತಿಳಿಸಿದ್ದು ಅಂದರೆ ನಾವು ನಿಮ್ಗೆ ಹೇಳಿದ್ದೀವಿ. ಜಾತಿ ಹಾಗೂ ಮೂಲ ಜಾತಿ ಒಳಗೊಂಡಂತೆ ಎಲ್ಲ ಮಾಹಿತಿ ಸರಿಯಾಗಿರುವುದಾಗಿ ದೃಢೀಕರಿಸಿರುತ್ತೇನೆ. ನೀವು ಹೇಳಿ ನೀವು ಹೇಳ್ತಾ ಇರೋದು digital personal data protection act twenty twenty three ಅನ್ವಯ digital personal data protection rules ಅಂತೆ ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮೊಬೈಲ್ ಅಪ್ಲಿಕೇಶನ್ ಮೂಲಕ ನನ್ನ ಮಾಹಿತಿ ನೀಡಲು ನಾನು ಒಪ್ಪಿರುತ್ತೇನೆ ಅಂತ ಅರ್ಜಿದಾರರು ಇದಕ್ಕೆ ಕನ್ಸೆಂಟ್ ತಗೋತೀವಿ.
ಸೈನ್ ಮಾಡಿ ನಮಗೆ ಕೊಡ್ತಾರೆ.
ಅದನ್ನು ನಾವು ಅದಕ್ಕೆ ಅಪ್ಲೋಡ್ ಕೂಡ ಮಾಡ್ತೀವಿ. ಸೊ ಹಾಗಾಗಿ ಇದು ಯಾವುದೇ ಮಾಹಿತಿ ಇರಲ್ಲ ಇದರಲ್ಲಿ. ಎಲ್ಲರೂ ಅವ್ರ ಒಪ್ಪಿಗೆ ಮತ್ತು ನಾವು ಏನು ಮಾಡ್ತಿದ್ದೀವಿ ಅನ್ನೋದನ್ನ ಅವ್ರಿಗೆ ತಿಳಿಸುವಂಥದ್ದು. ಇದಕ್ಕೆ ಈಗ ನಾಳೆ ನನ್ನ ಗಮನಕ್ಕೆ ಬರ್ದಲೇನೆ ಸಮೀಕ್ಷೆ ಆಗಿದೆ ಅಂತೇಳಿ ಯಾರಾದರೂ ಅರ್ಜಿದಾರರು ಭಾವಿಸ್ಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೆ ಓದಿ ಹೇಳಿ ಅವ್ರದ್ದೇ ಸೈನ್ ತೊಗೊಂಡು ನೆಕ್ಸ್ಟ್ ನಾವು ಸಬ್ಮಿಟ್ ಮಾಡಿದ ಸಂದರ್ಭದಲ್ಲಿ ಬರುವಂಥ ನಂಬರ್ ಏನಿದೆ ಅದನ್ನು ಎಂಟ್ರಿ ಮಾಡಿದ್ರೊಳಗಡೆ ಗಣತಿದಾರರು ಮತ್ತು ಕುಟುಂಬದ ಮುಖ್ಯಸ್ಥರು ಸೈನ್ ತೊಗೊಂಡು ಅಪ್ಲೋಡ್ ಮಾಡ್ತೀವಿ. ಸೊ ಹಾಗಾಗಿ ಇದರಲ್ಲಿ ಬೇರೆ ಯಾವುದೇ ಮಾಹಿತಿಯನ್ನು ನಾವು ಸಂಗ್ರಹಿಸ್ತಾ ಇಲ್ಲ.
ಜೊ ಜೊತೆಗೆ ಇದು ಮಾಹಿತಿ ಏನು ಕೊಡಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ ಸರ್.
ಹೌದು,
ಈಗ ಮನೆ ಮನೆಗೆ ಸರ್ವೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಾನು ಸೈನೇ ಹಾಕಿಲ್ಲ ಅಂತ ಯಾರಾದರೂ ಅನ್ಬೋದು, ನಂದಲ್ಲ ಇದು ಸೈನು ಮಾಡಿಲ್ಲ ಅನ್ಬೋದು. ಅದಕ್ಕೆ ದಯಮಾಡಿ ಇದೊಂದು ಆಯಾಯ ಮನೆಗಳಿಗೆ ಕೊಟ್ಬಿಟ್ರೆ ಅನುಕೂಲ ಆಯ್ತದ ಅಂತ ನಾನು ನನ್ನ ಒಂದು ಮನವಿ.
ಅಲ್ಲ, ಇದು ಏನು ಗೊತ್ತಾ, ಇದು ಇದು ಗೌಪ್ಯ ಗೌಪ್ಯ ಮಾಹಿತಿ ಇದು.
ಅಥವಾ ನಾವೇ ಜೆರಾಕ್ಸ್ ಮಾಡ್ಕೋತೀವಿ, ಅಥವಾ ನಾವೇ ಮಾಹಿತಿ.
ಮರೈನವ್ರ ಮಾಹಿತಿನ ನಾಗೇಂದ್ರ ಕುಮಾರ್ ಕೊಡಕ್ ಬರಲ್ಲ.
ಆಯಿತು sir, thank you thank you thank you thank you ಬಿಡಿ ಸರ್.
ಅಲ್ಲ ಅಲ್ಲ, ಈಗ ಈಗ ನಾನು ಬಿಡಿಸಿ.